ಒಂದ್, ಎರಡ, ಮೂರ, ನಾಲ್ಕ, ಐದ, ಆರ, ಏಳ,
ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಐದನೇ ಟೀಚರ್ಗೆ, ಆರನೇ ಟೀಚರ್ಗೆ, ಏಳನೇ ಟೀಚರ್ಗೆ, ಎಂಟನೇ ಟೀಚರ್ಗೆ.
ಎಂಟು.
ಒಟ್ಟ ಎಂಟು ದಿನ ಮಖಕ್ಕೆ ನೀರು ಹಾಕ್ಬೇಡ, ಅಂದ್ರ ಮತ್ತೆ ಹೋಯೇ ಬಿಡುತ್ತದ.
ಯಾಕ?
ಅವಾಗ ಹೇಳು, ಅವು ಬಂದಾಳನ?
ಹ್ಮ್.
ಬಂದಾಳ.
ಯಾವ ಸೊಸೆ ಬಂದಾಳ ಬಾ. ಮನಗಂಡ ರಾಜ ಹಾ ಇಲ್ಲೇ ಅದಾಳ. ಅದೇನೇ ಚಿಗ ಬಂದೆ ಅಂಬೆ ಆದ್ಯ ಕಲಾಸ್ ಕತೆ ಮುಗೀತಿಲ್ಲಿಗೆ.
ಅತ್ತೆಯರ ಎಲ್ಲದರಿ? ಹಾ.
ಯಾವ ಕೈ ಎತ್ತು ದಯವಿಟ್ಟು, ನಿನ್ನ ಮಗ ಇಲ್ಲಿ ಅದನದ.
ಏ, ನಮ್ಮ ಅತ್ತೆ ಎಲ್ಲದಾಳ?
ಹೌದು ಹುಲಿಯ.
ನಿಮ್ಮ ಅಮ್ಮ ಎಲ್ಲದಾಳ?
ಈಕೆ ಏ ಅಪ್ಪಾಜಿ, ಏ ಬಾಯ್ಲಿ ಪಲ್ವಿ, ಇದ ಈಗ ಈಕೆ ಮಾಡ್ಕೊಂತೇನಿ
ಹಾ.
ಮಾಡ್ಕೊಡ್ಕೊಂತೀಯ?
ಅಲ್ಪ.
ಅನಸ್ ಅನಸ್ ಹ್ಞೂ ಅನ್ನ ಪಲ್ವಿನ.
ಇವನು ಮಜಾ ಆಟ ತಗೋಣವ. ಯಾರ ಮದುವೆಗೆ? ಪಲ್ವಿನ
ಪಲ್ಲವಿ.
ಪಲ್ವಿ ಮದುವೆಕಿಯ?
ಮತ್ ನೋಡಿದಿಲ್ಲ.
ನಿಮ್ಮ ಊರ ಬಡಗೇರ್ ಅದಾರಿಲ್ಲ?
ಯಾಕ?
ಅದಾರ.
ಈಗ ಮನೆಗೆ ಹೋಗಿ ಇದ್ದ ಬಾಕ್ಲ ಕಿತ್ತು ತಗೊಂಡ್ ನಾಳೆಗೆ ಒಂದು ಸಟ್ರ ಸಚ್ರಿ. ಯಾಕ ಇದ್ದ ಬಾಗಲ್ಲ ಬರುವಂತ ಸೊಸೆ ಎಲ್ಲಿಗೆ ಎಂಟು ಮಂದಿ ಕೂಡಿ ಮತ್ತೆ ಒತ್ತದಕ್ಕೆ ತೊಳ್ಯಾಕ ಸಾಕು ಕುಂದ್ರಿ ಅವ. ಆದ್ರೂ ಅಪ್ಪಾಜಿ ಏನು ಪುಣ್ಯ ಮಾಡಿಲ್ಲ ನೀ. ಆರನೇತ ಎಷ್ಟು ವರ್ಷದಿಂದ?
ಹಾ.
ಆರ, ಆರ,
ಹಾ, ಆರು ವರ್ಷದಿಂದ ಆರನೇತೆ ಇದೀನಿ. ಈಗ ನಿನಗೆ ಎಷ್ಟು ವರ್ಷ?
ಹನ್ನೊಂದ,
ಮತ್ತ ಆರನೇತೆ ಆರು ವರ್ಷ ಕಲ್ತಿ ಅಂದ್ರೆ ಹನ್ನೊಂದು ಹೆಂಗಾದಿಲ್ಲ ನಿಂಗ? ಹ್ಮ್, ಹೋಗ್ಲಿ ಬಿಡು. ಈಗ ಒಂದು ಕೋಳಿಗೆ ಎಸ್ತಿಲಿ?
ಒಂದ,
ಎರಡು ಕೋಳಿಗೆ?
ಎರಡ್,
ಇಲ್ಲ ನೀವು ವಾರ ಮ್ಯಾಗ ಬರ್ರಿ. ಮೂರು ಕೋಳಿಗೆ?
ಎರಡ,
ಅಲ್ಲ.
ಲೇ ಮೂರು ಕೋಳಿಗೆ ಎರಡು ಹೆಂಗ ಕೋಲಿ? ತಡಿ, ನಿಮ್ ತಮ್ಮ ನಿಮ್ಮ ನಿನ್ನ ಅಳಿಯ ಎರಡು ಶಾನೆ ನೋಡಿ ಸುಮ್ಮನೆ.
ಮೈಲಾರಿ ನಾ ಅಲ್ಲಲ್ಲ, ಅ- ಅದ ಹೇಳತ್ತೇನೆ.
ನಾಲ್ಕು ಕೋಳಿಗೆ ಎಸ್ತಿಲಿ?
ನಾಲ್ಕ್ರಿ, ಐದ್ರಿ, ಆರ್,
ಐದು ಕೋಳಿಗೆ? ಆರು ಕೋಳಿಗೆ? ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹುಲಿಗೆ. ಒಂದು ಟಗರಿಗೆ ಎಸ್ತಿಲಿ?
ಒಂದ್ ಒಂದ್ ತಲಿ ರೀ, ಎರಡ್ರಿ, ಮೂರು, ನಾಲ್ಕು, ಐದು,
ಎರಡು ಟಗರಿಗೆ? ಮೂರ್ ಟಗರಿಗೆ? ನಾಲ್ಕ, ಐದು. ಆ ಈಚೆ ಕಡೆ ಬಾ, ಅಲ್ಲಿ ಕಾಪಿ ಮಾಡ್ತಾನವ. ಈಗ ಒಂದು ಎತ್ತಿಗೆ ಎಸ್ತಿಲಿ?
ಒಂದ, ಎರಡ, ಮೂರು, ನಾಲ್ಕು, ಐದು,
ಎರಡು ಎತ್ತಿಗೆ, ಮೂರ್ ಎತ್ತಿಗೆ, ನಾಲ್ಕು ಎತ್ತಿಗೆ, ಐದು ಎತ್ತಿಗೆ. ವಾ ವಾ ಸೂಪರ್, ಬರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಿಲಿ?
ಒಂದ, ಎರಡ, ಮೂರು, ನಾಲ್ಕು, ಐದು, ಆರು, ಏಳು,
ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಐದನೇ ಟೀಚರ್ಗೆ, ಆರನೇ ಟೀಚರ್ಗೆ, ಏಳನೇ ಟೀಚರ್ಗೆ, ಎಂಟನೇ ಟೀಚರ್ಗೆ.
ಎಂಟು.
ಹುಡುಗ ಫುಲ್ ಕನ್ಫ್ಯೂಸ್ ಆಗ್ಯಾನ.
ಲೇ ಒಂದನೇ ಟೀಚರ್ಗೆ ಒಂದು ತಿಳಿ ಅಂದ್ರೆ ಎಂಟನೇ ಟೀಚರ್ಗೆ ಎಂಟು ತಿಳಿ ಅಂತಿಲ್ಲ ಯಪ್ಪ ನೀ.
ಅಪ್ಪಿ, ಒಂಬತ್ತನೇ ಟೀಚರ್ಗೆ ಎಷ್ಟಿಲ್ಲಿ?
Thank you, thank you so much ಅಂತ ಹೇಳ್ತಾ ಕೇಳಿ ಮತ್ತೊಂದು ನೃತ್ಯ ನಮ್ಮ ಪೂನಂ ಜಿ ಅವರ ಒಂದು ನೃತ್ಯ ತೆಗೆದುಕೊಂಡು ಬರ್ತೀವಿ. ಬಾಪಿ.